ಕಾಂಗ್ರೆಸ್ ಸರ್ಕಾರ ಚುನಾವಣಾ ಪೂರ್ವದಲ್ಲಿ ಘೋಷಣೆ ಮಾಡಿದಂತೆ ಗ್ಯಾರಂಟಿ ಯೋಜನೆ ಅನುಷ್ಠಾನ ಮಾಡುವುದರೊಂದಿಗೆ ನುಡಿದಂತೆ ನಡೆಯುವ ಸರ್ಕಾರ ಎಂದು ತೋರಿಸಿಕೊಟ್ಟಿದೆ. ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನ ಕಂಡ್ರೆ ಬಿಜೆಪಿ ಪಕ್ಷದವರಿಗೆ ಭಯ ಎಂದು ಶಾಸಕ ಎನ್ಎಚ್ ಕೋನರೆಡ್ಡಿ ತಿರುಗೇಟು ಕೊಟ್ಟರು. ನವಲಗುಂದ ಪಟ್ಟಣದ ಮಿನಿ ವಿಧಾನಸೌಧದ ಮೊದಲನೇ ಮಹಡಿಯಲ್ಲಿ ನೂತನವಾಗಿ ಪ್ರಾರಂಭವಾದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಕಾರ್ಯಾಲಯ ಉದ್ಘಾಟಿಸಿ ಅವರು ಮಾತನಾಡಿದರು.
ಇದ ನಮ್ಮ ಕೊಂಗಣರಲ್ಲಿ ಕೂತಾರೆ. ಐದು ವರ್ಷ ಧಾರವಾಡ ರಸ್ತೆನ ಬಂದಾಗಿತ್ತು, ಐದು ವರ್ಷ. ಇವತ್ತು ಕಂಪ್ಲೀಟ್ ಮಾಡಿದ್ವಿ. ಹೆಬ್ಸೂರಾಗ ಒಳಗೆ ಎಂಟ್ರಿ ಹಾಕಾಕಿದ್ದಿಲ್ಲ. ಯಾವಾಗಲೂ ಒಂದು ಯೋಜನೆಯನ್ನ ಜಾರಿ ಮಾಡಬೇಕಾದಾಗ ಒಂದು ಸಿದ್ದರಾಮಯ್ಯನವರಿಗೆ ತಾಯಿ ಹೃದಯ ಇದೆ, ಕೆಲಸ ಮಾಡಬೇಕನ್ನುವಂತ ಭಾವನೆ ಇದೆ. ಇವತ್ತೆಲ್ಲರೂ ಭಾರತೀಯ ಜನತಾ ಪಾರ್ಟಿಯವರ ಯಾವಾಗ ಅವ್ರು ತೆಗಿಬೇಕು, ಯಾವ ಮಾಡ್ಬೇಕು, ನಿಮ್ಗೆ ಒಂದ್ ಬರ್ಬೇಕು ರೀ. ನಾವು ನೂರ ಮೂವತ್ತಾರು ಜನ ಗೆದ್ದೀವಿ. ಯಾವುದೇ ಕಾಲಕ್ಕೂ ಸಿದ್ದರಾಮಯ್ಯ ಅವ್ರು ಇಳ್ಸಕ್ ಸಾಧ್ಯನೇ ಇಲ್ಲ. ಅವ್ರು ಏನಾರ ಮುಟ್ಟಾಕ್ ಬಂದ್ರೆ ಇಡೀ ರಾಜ್ಯ ಕ್ರಾಂತಿ ಆಗುತ್ತೆ ಅಂತ ಪರಿಸ್ಥಿತಿ ಜನ ಬಂದಾರ. ಯಾಕಂದ್ರೆ ಇಷ್ಟು ಅನುಭವನ ಇಷ್ಟೆಲ್ಲ ಭಾಗ್ಯಗಳನ್ನ ತೆಗೆದುಕೊಂಡಾರ. ಇಂಥ ಕೆಳಮಟ್ಟಕ್ಕೆ ಹೋಗಿ ಜವಾಬ್ದಾರಿ ಕೊಟ್ಟು ಎಲ್ಲ ಗ್ಯಾರಂಟಿ ಮುಟ್ಟೈತಿ ಎಲ್ಲ ನೋಡೋಣ ಅಂತ ಮಾಡೋಣ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿಯವ್ರಿಗೆ ಎಚ್ಚರಿಕೆ ಕೊಡ್ತೇವೆ ನಾವು. ಎಂದೂ ಕೂಡ ಸಿದ್ದರಾಮಯ್ಯನವ್ರನ್ನ ಮುಟ್ಟಕ್ ಸಾಧ್ಯನೇ ಇಲ್ಲ. ಇವತ್ತು ಅವ್ರು ನೋಡಿದ್ರೆ ಅವ್ರಿಗೆ ಹೆದರಿಕೆ.
ನಾವು ಅಧಿಕಾರಕ್ಕೆ ಬಂದ ಮೇಲೆ ಅನೇಕ ಅಭಿವೃದ್ಧಿ ಕೆಲಸಗಳು ನಡೆಯುತ್ತಿವೆ. ವಿರೋಧ ಪಕ್ಷಗಳಿಗೆ ಬಿಸಿ ಮುಟ್ಟಿದ ಹಾಗಿದೆ. ಗ್ಯಾರಂಟಿ ಯೋಜನೆ ತಲುಪಿದ ಪ್ರತಿಯೊಬ್ಬರೂ ಕಾಂಗ್ರೆಸ್ ಪಕ್ಷವನ್ನ ಅಭಿಮಾನದಿಂದ ನೋಡುತ್ತಿದ್ದಾರೆ ಎಂದರು. ಈ ವೇಳೆ ಕ್ರೀಡಾ ಪ್ರಾಧಿಕಾರ ಉಪಾಧ್ಯಕ್ಷ ವಿನೋದ್ ಅಸೂಟಿ, ತಹಶೀಲ್ದಾರ್ ಸುಧೀರ್ ಸಾಹುಕಾರ್, ತಾಲೂಕಾ ಪಂಚಾಯತಿ ಇಒ ಭಾಗ್ಯಶ್ರೀ ಜಹಾಗೀರ್ದಾರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವರ್ಧಮಾನ್ ಹಿರೇಗೌಡರ್, ಪುರಸಭೆ ಸದಸ್ಯರು ಸೇರಿದಂತೆ ಅನೇಕರು ಇದ್ದರು. ವರದಿ D C Guled, J S K Kannada news, Navalgund.